Friends, welcome to my channel. ನಾವಿವತ್ತು ವೇದಾವತಿ ನದಿಯ ಪಕ್ಕದಲ್ಲಿ ಇರುವಂಥದ್ದು, ಚಳ್ಳಕೆರೆಗೆ ಮೂವತ್ತು ಕಿಲೋಮೀಟರ್ ದೂರದಲ್ಲಿದ್ದೀವಿ. ಇನ್ನು ಇಲ್ಲಿ ಒಂದು ಎಕರೆ ನಾಲ್ಕು ಗುಂಟೆ ಜಮೀನು ಇರುವಂಥದ್ದು ನೋಡಿ, ಕಾಣಿಸ್ತಾ ಇದೆಯಲ್ಲ, ರೆಡ್ಡು ವೈಟು ಮಿಕ್ಸ್ ಇದೆ. ಅಂದರೆ ಅಲ್ಲಿಂದ ಏಕ ಆ ಹುಣಸೆ ಮರದ ಹತ್ರ ಅಲ್ಲಿವರೆಗೂ ಒಂದು ಎಕರೆ ಇರುವಂಥದ್ದು. ನಿನ್ನೆ ಬೇರೆ ಮಳೆ ಬಂದಿದೆ ನೋಡಿ, ಹೆಂಗಾಗಿದೆ ನೆಲ, ಭಾಳ ಚೆನ್ನಾಗಿದೆ. ಸ್ನೇಹಿತರೆ, ಈ ಜಮೀನು ಒಂದು ಎಕರೆ ನಾಲ್ಕು ಗುಂಟೆ ಇರುವಂಥದ್ದು, ತುಂಬ ಕಡಿಮೆ ಬೆಲೆ ನಿಮಗೆ ಸಿಗುತ್ತೆ. ಜೊತೆಗೆ ಇಲ್ಲಿ ಅಕ್ಕಪಕ್ಕದಲ್ಲಿ ಎಲ್ಲವೂ ಅಗ್ರಿಕಲ್ಚರ್ ಲ್ಯಾಂಡ್ ಇರುವಂಥದ್ದು ನೋಡಿ. ನಿಮಗೆ ಅಲ್ಲಿ ಪಕ್ಕದಲ್ಲೇ ಇದೆ ನೋಡಿ, ಅಲ್ಲಿ ಪಕ್ಕದಲ್ಲೇ ಇದೆ ನಿಮಗೆ ದಾರಿ ಕೂಡ ಪಕ್ಕದಲ್ಲೇ ಇರುವುದು. ಮತ್ತು ತಾರ್ ರೋಡ್ ಸರ್ವಿಸ್ ರೋಡ್ಗೆ ಕೇವಲ ಐನೂರು ಮೀಟ್ರ್ ಇರುವಂಥದ್ದು ಈ ಜಮೀನು, ಕೇವಲ ಒಂದು ಎಕರೆ ನಾಲ್ಕು ಗುಂಟೆ. ಸ್ನೇಹಿತರೆ, ಹೊಸಬ್ರಾಗಿ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇನ್ನು ಯಾರಿಗೆಲ್ಲ ಅವಶ್ಯಕತೆ ಇದೆಯೋ ನಿಮ್ಮ ಸ್ನೇಹಿತರು, ಬಂಧು ಬಳಗ ಎಲ್ಲರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಜಮೀನಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.